Hi friends, welcome back to my YouTube channel. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಇವಾಗ ನೋಡ್ರಿ ನಾವು ಇಲ್ಲಿ ತಳಗೆ ಬಂದೀವಿ ರೀ. ಯಾಕಂತ ಹೇಳಿದ್ರೆ ಈಗ ಸಾನ್ಯಂದು ಸ್ಕೂಲಿಂದ ಅಡ್ಮಿಷನ್ ಮಾಡ್ಸೋದೈತ್ರಿ. ಹಾಗಾಗಿ ಈಗ ಇವತ್ತು ಹೋಗಿ ಮಾಡಿಸ್ಕೊಂಡು ಮಾಡ್ಸಿದ್ರಾತಂತೇಳಿ ಇಲ್ಲಿ ಬಂದೀನಿ ರೀ. ಮತ್ತು ಪರಿನಾಪನ ಬರ್ತೀನಿ ಅಂತಾರೆ, ಹಾಗಾಗಿ ಪರಿನಾಪ ಸಾಲಿಯ ಬರಾಕತ್ತಾರೆ. ಈಗ ಅವ್ರ ಜೋಡಿ ಹೋಗಿ ಸಾನ್ಯಂದ ಸ್ಕೂಲ್ ಅಡ್ಮಿಷನ್ ಮಾಡಿಸಿ ಬರ್ತೀನಿ ರೀ. ಆಕೆ ಸಾನಿಯಾ ಬಾ ಅಂದೆ, ಆಕೆ ಏನೋ ಸ್ವಲ್ಪ ನಡ ಚಳಕ್ ಹಿಡ್ದಂಗೆ ಆಗ್ಬಿಡತ್ತಂತ್ರಿಪ್ಪ. ಅದಕ್ಕೆ ನಾವು ಅಲ್ಲೇ ಮನ್ಯಾಗ ಇರ್ತೀವಿ, ನೀವು ಹೋಗಿ ಬಾ ಅಂದ್ಲು. ಈಗ ನಾನು ಬರ್ತೀನಿ ನೋಡ್ರಿ. ಅಲ್ಲಿ ಬಂದ್ರೆ ನಮ್ಮ ಪರಿನಾಪ ಮತ್ತು ಸ್ವಾಲಿಯ ಹೋಗೋಣ್ರಿ. ಈಗ ಈಗಂತ ನೋಡ್ರಿ ನಾವೀಗ ಸ್ಕೂಲಿಗೆ ಬಂದಿದ್ದೀರಿ. ಸ್ಕೂಲಿಗೆ ಬಂದಮೇಲೆ ಅಡ್ಮಿಷನ್ ಮಾಡಿಸಿದಿರಿ. ಅವರು ಫೀ ಏನೋ ಎರಡು ಸಾವಿರದ ಮುನ್ನೂರೈವತ್ತು ರೂಪಾಯಿ ಅಂತ ನಮ್ಮ ಸಾನಿಯಂದು. ಈಗಂತ್ರ ಐದುನೂರು ರೂಪಾಯಿ ತುಂಬಿ ಹಾಕಿದ ಹೆಸರು ಬರೆಸಿ ಬಂದೆ ರೀ. ಮತ್ತು ಇದ್ದಾಗ ಕೊಡುವಂತ್ರ ತಗೋರಿ ಅಂತಂದು ಹೇಳಿದ್ರಿ ಅವ್ರು. ಹಾಗಾಗಿ ಹ್ಞೂ ಅಂತೇಳಿ ಬಂದೀವಿ ನೋಡ್ರಿ. ಇವಾಗ ಅಂದ್ರೆ ಸ್ವಲ್ಪ ರಶ್ ಇತ್ರ ಒಳಗೆ ಮತ್ತು ಸರ್ ಅಲ್ಲಿ ಮೇಲ್ಗಡೆ ಪಾಠ ಮಾಡಕತ್ತಿದ್ರೇನ್ರಿ. ಅವ್ರು ಬರೋವರೆಗೂ ಕುತ್ಕೊಂಡು ವೇಟ್ ಮಾಡಿ ಈಗ ತುಂಬಿ ಮನೆಗೆ ಹೊಂಟೀವಿ ನೋಡ್ರಿ. ಅಮ್ಮ ಊಟ ಮಾಡಿದ್ರಿ?
ಹಾಂ, ಉಣ್ಣಿವ ಯವ್ವ.
ಹೊಟ್ಟೆ ಹಸ್ತತನ್ರಿ?
ಹೊಟ್ಟೆ ಹಸ್ತಿತ್ವ, ರೊಟ್ಟಿ ತಿಂದೆ.
ಹಾಂ ರೀ.
ತಂಗಳು ಮೆತ್ತಗಿದ್ದು ರೊಟ್ಟಿ.
ಹಾಂ.
ರೊಟ್ಟಿ ತಿಂದು ಅನ್ನ ಉಂಡು ನೋಡಿ.
ಹೌದನ್ರಿ?
ಕಬಾಬು ಸಾರು, ಚಿಕನ್ ಸಾರು ಕಬಾಬು.
ಹ್ಞೂ ನೋಡ್ರಲ್ಲ ಆಪಾರ್ ಇವತ್ತು ಕಬಾಬು ಮತ್ತು ಚಿಕನ್ ಸಾರು ಮಾಡ್ಯಾರ.
ಹಾಂ.
ಯಾರು ಮಾಡ್ಯಾರ ಅಡುಗೆ? ಹರ್ಷ ಮಾಡ್ಯಾರನ್ರಿ?
ಹಾಂ, ಅರ್ಶ್ಯ ಮಾಡ್ಯಾವ್ರ ಅಡ್ಗಿನ.
ಹ್ಞೂ. ಹರ್ಷ ಬಾ ಇಲ್ಲೇ, ಬಾ ಇಲ್ಲೇ. ಬಂದ್ಲು ತಡ್ರಿ. ಏನು ಆಕೆ ಮಾಡೀನಿ ಅಂತಾಳೆ, ಏನು ಆರಿಪ ಮಾಡ ಅಡುಗೆ ಯಾರು ಮಾಡ್ಯಾರ?
ಕಬಾಬ್ ನಾ ಮಾಡೇನಿ, ಶೇರ್ವಾ ನಮ್ಮ ಅಕ್ಕ.
ಹೌದನ? ಚಲೋ ಆಗೈತೆ ನೋಡು, ಮಸ್ತ್ ಆಗ್ಯಾವ ಕಬಾಬ್, ಸೂಪರ್ ಆಗ್ಯಾವ.
ಮಸ್ತ್ ಆಗ್ಯಾವ ಕಬಾಬ್, ಚಲೋ ಆಗ್ಯಾವ, ಭಾರಿ ಆಗ್ಯಾವ.
ಹ್ಞೂ.
ಅರ್ಧ ತಿಂದು ಅರ್ಧ ಮಡಗ್ತಾಳ ಆಕಿ.
ಅರ್ಧ ತಿನ್ಕೊಂತನ ಮಾಡ್ಬಿಡ್ತಾಳ್ರಿ ಆಕೆ.
ತಿನ್ಕಂತಾರ ಮಾಡ್ತಾಳ ಆಕಿ. ಮೊದಲು ಹೆಂಗಾಗ್ಯಾವ ನೋಡ್ತಾಳ ಒಂದ್ ನಾಲ್ಕು ತಿಂದು.
ಅಂದ್ರ ಮತ್ತೆ ಖಾರ ಉಪ್ಪು ಕಡಿಮೆ ಆದ್ರ ಹಾಕ್ಬೇಕಲ್ರಿ, ಮತ್ತ ಅದಕ್ಕೆ ಒಂದ್ ಸ್ವಲ್ಪ ತಿಂತಾಳ್ರಿ.
ಹ್ಞೂ, ಹಾಕ್ಬೇಕಲ್ಲ. ಹಾ, ತಿಂತಾಳ, ತಿಂದು ಒಂದಿಟ್ಟು ನೆಕ್ಕಿ ನೋಡ್ತಾಳ, ಮಾಡ್ತಾಳ, ಮಸ್ತ್ ಮಾಡ್ತಾಳ ಅಡ್ಗಿನ.
ಹ್ಮ್. ಮತ್ತೆಲ್ಲ ಕೂಡ ಸಪ್ಪ ಆತಂದ್ರ ಎಲ್ಲಾರು ಬೈತೀರಿ ನೀವು.
ಹೌದೌದು.
ಮತ್ತೆ ಟೇಸ್ಟ್ ನೋಡಿ.
ಮತ್ತೆಲ್ಲ ಅನಿಸ್ಕೋಬೇಕು.
ಹಾ, ಅದಕ್ಕ ಮತ್ತೆ ಎಲ್ಲಿ ಅನ್ಸ್ಕೋಬೇಕಂತ ತಿಂದ ಮಾಡಿಬಿಡ್ತಾಳ ಆಕಿ.
ಹ್ಞೂ ಮತ್ರಿ ಅದಕ್ಕ ಆಯ್ಕೆ ಮಾಡೋದು ಕರೆಕ್ಟ್ ಐತ್ರಿ.
ಆಕಿದ ಚಲೋ ಬಿಡು ಅಡ್ಗೆ ಮಾಡಾಕಿದ.
ಮತ್ರಿ ಹಂಗ ಮಾಡ್ಬೇಕು ಮತ್ತೆ. ಎಲ್ಲ ಕೂಡ ಸಪ್ ಮಾಡಿದ್ರೆ ಎಲ್ಲಾರು ಬೈತಾರ್ರಿ.
ಹೌದೌದು, ಅಡ್ಗೆ. ಹೌದೌದೌದು.
ಮತ್ತು ನಾನು ತಿಂದು ಮಾಡಿನಂದ್ರ ಮತ್ತೆ ಆಮೇಲೆ ಏನಾರ ಕಡಿಮೆ ಆತಂದ್ರ ಹಾಕಿ ಮಾಡಿದ್ರ ಎಲ್ಲಾರು ಹೊಗಳ್ತಾರ ನನಗ ಅಂತಾಳ್ರಿ.
ಕಡಿಮೆ ಆಗ್ತಂದ್ರೆ ಹಾಕಾಕ್ ಬರ್ತೈತಿ. ಹೌದು ಹೌದೌದು, ಅಕ್ಕಿದ ಚಲೋ. ಅಕ್ಕಿದ ಚಲೋ ಐತ.
ನೀವು ಹಂಗ ಬಿಟ್ರಲ್ಮ ಕಬಾಬ್ ತಿಂದೇ ಇಲ್ರಿ?
ಒಲ್ಲೆವ, ಸಾಕು, ತಿನ್ಬೇಕು ಅವ್ರನ್ನ.
ಈಗಂತ ನೋಡ್ರಿ ನಾವು ಅಮ್ಮಾರ ಮನೇಲಿಂತ್ರ ಈಗ ನಮ್ಮ ಮನೆಗೆ ಬಂದಿರಿ ನಾವು. ಮತ್ತು ಬರೋ ಮುಂದೆ ಹಂಗೆ ಕಾಯಿ ಪಲ್ಯ ಸ್ವಲ್ಪ ರೇಷನ್ ಅದನ್ನೆಲ್ಲ ತೊಗೊಂಬಂದ್ರಿ. ಬರೋದ್ರಾಗಂತ್ರ ನಳ ಒಂದು ಬಂದಿತ್ರ, ಹಾಗಾಗಿ ಎಲ್ಲ ಕುಡಿಯೋಕೆ ಅದನ್ನೆಲ್ಲ ತೊಳೆದು ಪಟ ಪಟ ಅಂತೇಳಿ ತುಂಬಿದೆ ರೀ. ನಳ ಹೋಗೇ ಬಿಡ್ತ್ರಿ. ಈಗೇನು ಕಾಯಿಪಲ್ಯ ತೊಗೊಂಡಿದ್ನಲ್ರಿ ಅದನ್ನೆಲ್ಲ ತೆಗೆದಿಡ್ತೀನಿ ರೀ ಈಗ.
ಇವು ಕಾಯಿಪಲ್ಲೆ ಇಡ ಬುಟ್ಟಿ ರೀ ಇವು ನಾಲ್ಕು. ಇವನ್ನ ಸ್ವಚ್ಛಾಗಿ ತೊಳ್ಕೊಂಬಂದೆ ರೀ ಈಗ ಹೋಗಿ. ಇದ್ರೊಳಗೆ ಟಮಾಟೆ ಹಣ್ಣು ಅವನ್ನೆಲ್ಲ ಹಾಕಿ ಹಾಕಿ ಇಡ್ತೀನಿ ರೀ. ಈಗ ಕಿರ್ಕ್ಸಲಿ ಮತ್ತು ಮೂಲಂಗಿ ಪಾಲಕ್ ಸೊಪ್ಪು ತೊಗೊಂಬಂದೆ ರೀ, ಅದು ಸಾರು ಮಾಡಕ್ಕೆ. ಟಮಾಟೆ ಹಣ್ಣು ಅಂತ್ರಿ ಏನು ತುಟ್ಟಿ ಆಗ್ಯಾವ್ರಿಪ್ಪ ಟಮಾಟೆ ಹಣ್ಣು, ಅರವತ್ತು ರೂಪಾಯಿ ಕೆ ಜಿ ಅಂತ್ರಿ. ಟಮಾಟೆ ಹಣ್ಣಿನ ಮುಂದೆ ನಿಂದ್ರಂಗಿಲ್ಲ ರೀ, ಹಂಗಾಗ್ಯಾವ ರೀ. ನಾ ಅದ್ರಾಗ ಸ್ವಲ್ಪ ಸಸ್ತದ ನೋಡಿ ಅದು ಐದು ಗಂಟೆಗೆ ಹೋಗಿದ್ನಲ್ಲ ರೀ ಫಸ್ಟ್ ಬೋಣಿಗೆ ಅಂತೇಳಿ ಸಣ್ಣ ಸಣ್ಣ ಇದ್ದು ರೀ ಅವು. ಅವನ್ನ ಮೂವತ್ತೈದು ರೂಪಾಯಿ ಕೆ ಜಿ ಕೊಟ್ರಿ ಅವರು. ಬೇರೆ ಕಡೆ ಎಲ್ಲ ಅರವತ್ತು ರೂಪಾಯಿ ಕಡಿಮೆನ ಕೊಟ್ಟು ಕೊಡಾಕತ್ತಿಲ್ಲ ರೀ, ಸಣ್ಣವಿರಲಿ ದೊಡ್ಡವಿರಲಿ. ನಾನು ಜಲ್ದಿನ ಹೋಗಿದ್ದಕ್ಕೆ ಫಸ್ಟ್ ಮುಣಿಗೆ ತೊಗೊಂಡು ಹೋಗ್ರಿ ಅಂಥೇಳಿ ಕೊಟ್ರಿಪ್ಪ. ಚಲೋ ಆತ್ರ ಅದು ಒಂದು ಎರಡು ಕೆ ಜಿ ತೊಗೊಂಬಂದೆ ನಾನು. ಹಸಿಮೆಣ್ಸಿನ್ಕಾಯಿ ಇಪ್ಪತ್ತು ರೂಪಾಯಿ ಪಾವು ಕಿಲೋ ರೀ, ಚೌಳಿಕಾಯಿ ಇಪ್ಪತ್ತು ರೂಪಾಯಿ ಪಾವು ಕಿಲೋ. ಹದಿನೈದು ರೂಪಾಯಿ ಕೇಳಿದ್ರೆ ಕೊಡಲೇ ಇಲ್ಲ ರೀ ಅವ್ರು. ಇವು ಜವಾರಿ ಚೌಳಿಕಾಯಿ ರೀ ಇವು. ಇವು ಅಂತೂ ಭಾಳ ಟೇಸ್ಟ್ ಆಗ್ತೈತೆ ರೀ ಚೌಳಿಕಾಯಿ ಪಲ್ಯ, ಮಸ್ತ್ ಆಕತ್ರಿ. ಆಮೇಲೆ ಉಳ್ಳಾಗಡ್ಡಿ ಇಪ್ಪತ್ತು ರೂಪಾಯಿ ಕೆ ಜಿ ರೀ ಇದ್ದು ರೀ ಅಷ್ಟು ಉಳ್ಳಾಗಡ್ಡಿ ಅಲ್ಲಿ, ಅದಕ್ಕೆ ಇರಲಿ ಅಂತೇಳಿ ಇವನ್ನೊಂದು ಕೆ ಜಿ ತೊಗೊಂಬಂದೀನಿ ರೀ. ಒಂದು ನಾಲ್ಕು ದಿನ ಊರಿಗೆ ಹೋಗಿ ಬಂದ್ವಿಪ್ಪ ಅಂದ್ರೆ ಎಲ್ಲ ಬರೀ ಸ್ವಚ್ಛ ಮಾಡೋದು ಆಗ್ತೈತೆ ರೀ ನನಗೆ ಅಂಕಾರ. ಯಾಕಂದ್ರೆ ಧೂಳು ಆಗ್ಬಿಟ್ಟಿರ್ತೈತಲ್ಲ ರೀ, ನನ್ನ ಸ್ವಚ್ಛ ಮಾಡ್ಲಿಲ್ದ ನಿಧಾನನ ಆಗಂಗಿಲ್ಲ ರೀ. ಎಲ್ಲ ಇವತ್ತು ಸ್ವಚ್ಛ ಮಾಡೋದಾತ್ರಿ. ಆಮೇಲೆ ನೋಡಿರಿ, ನಿನ್ನೆ ಮೊನ್ನೆ ನಾವು ಊರಿಗೆ ಹೋಗಿದ್ದ ದಿನನ ಅವತ್ತು ಉಡಕ್ಕಿ ಹಾಕ್ಬೇಕಂತೇಳಿ ಉಡಕ್ಕಿ ಹಾಕಿದ್ರಲ್ಲ ರೀ ನಮ್ಮ ಮಾಮಿ ಮತ್ತು ಅವ್ರ ಮಮ್ಮಿ ಕೂಡಿ. ಈಗ ಆ ಉಡಕ್ಕಿನ ತೆಗ್ಯಾಕತ್ತೀನಿ ನೋಡ್ರಿ ಇಲ್ಲಿ. ಇವನ್ನ ನೋಡ್ರಿ ಇಲ್ಲಿ ಜಾತ್ರೆ ಒಳಗೆ ಪ್ರತಿಯೊಬ್ರಿಗೂ ಮನೆ ಹೆಣ್ಮಕ್ಳಿಗೆ ಈ ಥರ ಉಡಕ್ಕಿ ಹಾಕ್ಬೇಕಂತಂತ್ರಿ. ಹಾಗಾಗಿ ಕೊಬ್ಬರಿ ಬಟ್ಲ, ಆಮೇಲೆ ಅರ್ಶಿಣ ಕೊಂಬು, ಉತ್ತತ್ತಿ ರೀ, ಆಮೇಲೆ ಬೆಲ್ಲದ ಅಚ್ಚರ ಒಂದು, ಅಡಿಕೆ ಎಲೆ, ಎಲೆ ಎಲ್ಲ ಅದ್ರೊಳಗೆ ಒಣಗೇ ಬಿಟ್ಟವ್ರಿ. ಅಡಿಕೆ ಬೆಟ್ಟ ರೀ. ಇಷ್ಟು ಇಟ್ಟು ಉಡಕ್ಕಿ ಹಾಕ್ತಾರೆ ಹೊಸ ಜಂಪರ್ ಪೀಸ್ ಒಳಗೆ. ಅಕ್ಕಿ ಉಡಕ್ಕಿನ ಹಾಕ್ತಾರೆ, ಜೋಳದ ಉಡಕ್ಕಿನ ಹಾಕ್ತಾರೆ. ಈ ಸಲ ನನಗೆ ಇಲ್ಲಿ ಜಾತ್ರೆ ಒಳಗೆ ಜೋಳದ ಉಡಕ್ಕಿನ ಹಾಕಿ ಕಳ್ಸ್ಯಾರ ನಮ್ಮ ಮಾಮಿ ರೀ. ನೋಡಿರಿ, ಈಗ ಉಡಕ್ಕಿ ಸಾಮಾನು ಅಂತೂ ಎಲ್ಲ ಎತ್ತಿಟ್ಟಿದ್ದಾತ್ರಿ. ಈಗ ರೇಷನ್ ತೊಗೊಂಬಂದಿದ್ನಲ್ರಿ, ರೇಷನ್ ಈಗ ಎತ್ತಿಡಕತ್ತೀನಿ ರೀ. ಇದು ಇದು ರೀ, ಇದು ಏನ್ರಪ್ಪ ಶೇಂಗಾ ಎಣ್ಣೆ ರೀ. ಇದು ಐದು ಕೆ ಜಿದು ಇಂಥದ್ದೊಂದು ಡಬ್ಬಿ ತರಿಸ್ಬಿಡ್ತೀನಿ ರೀ ನಾನು. ಆಮೇಲೆ ಇಲ್ಲಿ ಒಂದು ಬಿಸ್ಕೆಟಿನ ಬಂಡಲ್ ರೀ ಇದು. ಆಮೇಲೆ ಅವಲಕ್ಕಿ ಒಂದು ಕೇಸ್ ತೊಗೊಂಬಂದೆ ರೀ. ಆಮೇಲೆ ಸವ್ಕಾರ, ಚಹಾ ಪುಡಿ, ಸಕ್ಕರೆ ಎಷ್ಟು ತೊಗೊಂಬಂದೇನಿ ರೀ ಸರ್. ಯಾಕಂದ್ರೆ ಇನ್ನೂ ಸ್ವಲ್ಪ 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 ಎಲ್ಲ ಹಂಗೆ ಇತ್ತಲ್ಲ ರೀ, ಹಂಗಾಗಿ ಈಗ ಏನೇನು ಮೇನ್ ಖಾಲಿ ಆಗಿತ್ತು ಅದನ್ನು ಅಷ್ಟೇ ತೊಗೊಂಬಂದೇನಿ ರೀ. ಇವಾಗ ನೋಡ್ರಪ್ಪ, ಟೈಮ್ ಆಗಲೇ ಹತ್ತು ಗಂಟೆ ಆತ್ರಿ. ಈಗ ಊಟ ಮಾಡೋಣ ರೀ. ಸಾನಿಯಾ ತಮ್ಮಣ್ಣನು ಬಂದ್ರಿ ಅವ್ರ ಪುಪ್ಪನ ಮನ್ಯಾಗ್ಲಿಂತ. ನಿನ್ನೆ ಅವರು ಅಲ್ಲೇ ವಸ್ತಿ ಉಳ್ದಿದ್ರು ಇಬ್ಬರು. ಈಗ ನೋಡ್ರಿ ಇಲ್ಲಿ ಪಾಪಡ ಕರ್ದೇನಿ ರೀ, ಮತ್ತು ಏನು ರೀ ಹಪ್ಪಳ ಕರ್ದೇನಿ ರೀ. ಅನ್ನ ಮತ್ತು ಸಾರು ರೆಡಿ ಐತ್ರಿ. ಈಗ ಊಟ ಮಾಡ್ಬಿಡಣ ರೀ. ಬಂದ್ರೆ ಪುಪ್ಪನ ಮನೇಲಿಂತ್ರ ಏನು ಮಾಡಿದ್ರಲ್ಲ ಪುಪ್ಪವ್ರ ಮನ್ಯಾಗ?
ಹ್ಮ್. ನಾಷ್ಟಾ ಮಾಡಿದ್ವಿ.
ಹ್ಞೂ ನಾಷ್ಟಾನ ಮಾಡ್ಕೊಂತ ಕುಂತಿದ್ರಿ ಏನು ಏನಾರ ಮಾಡಿದ್ರಿ ಪುಪ್ಪುಗ?
ಪಪ್ಪುಗ ದೀದಿ ರೊಟ್ಟಿ ಮಾಡಿದ್ಲ, ನಾನು ಕಸ ಹೊಡಿದೆ, ಆಮೇಲೆ ನೆಲ ಒರೆಸಿದೆ.
ರೊಟ್ಟಿ ಮಾಡಿದ್ಲ? ಹ್ಞೂ ನೀನ? ಹ್ಞೂ ಚಲೋ ಮಾಡಿದ್ರೆ ಬಿಡುವ. ಪಾಪ ಪಪ್ಪು ಒಂದು ಕಾಲಿಗೆ ಹೆಚ್ಚಿಗ್ಬೇಕಲ್ಲ.
ಹ್ಮ್ ಪಪ್ಪು ಬ್ಯಾಡ ಅಂದ್ಲು.
ಹ್ಞೂ ಹೌದನ್ನ? ಹ್ಞೂ ಆತ, ಊಟ ಮಾಡನ್ರ ಈಗ. ಎಲ್ರಿಗೂ ಗುಡ್ ಮಾರ್ನಿಂಗ್ ರೀ. ಇಲ್ಲಿ ನೋಡ್ರಿ, ಈಗ ನಾನು ಹಾಲು ಬಿಸಿ ಇಟ್ಟಿದ್ದೆ ರೀ. ಹಾಲು ಬಿಸಿ ಆದವು ರೀ. ಆಮೇಲೆ ಇಲ್ಲಿ ರಾತ್ರಿದ ಅನ್ನ ಉಳ್ದತ್ತಲ್ರಿ, ಅದನ್ನು ಬಿಸಿ ಮಾಡಕತ್ತೀನಿ ರೀ. ಫಸ್ಟ್ ಇವು ಏನು ಬಿಸಿ ಮಾಡೋದು ನೋಡ್ರಿ, ಎಲ್ಲ ಬಿಸಿ ಮಾಡ್ಕೊಂಡು ತೊಗೊಂಬಿಡ್ತೀನಿ ರೀ. ಯಾಕಂದ್ರೆ ಸ್ವಲ್ಪ ಹೊತ್ತು ಲೇಟ್ ಆತಪ್ಪ ಅಂತಂದು ಹೇಳಿದ್ರೆ ಈ ಬಿಸ್ಲಿಗೆ ಅದಕ್ಕಂದ್ರೆ ಕೆಟ್ಟೋಗ್ಬಿಡ್ತೈತೆ ರೀ. ಅದಕ್ಕೆ ಫಸ್ಟು ಅನ್ನ ಅದೆಲ್ಲ ಬಿಸಿ ಮಾಡಿದ್ದು ಬಿಸಿ ಮಾಡಿಟ್ಟು ಆಮೇಲೆ ನೆಕ್ಸ್ಟ್ ಇಲ್ಲಿ ನೋಡ್ರಿ, ಈಗ ನಾನು ಪಾಲಕ್ ಸೊಪ್ಪು ತೊಗೊಂಬಂದಿದ್ದೆ ರೀ ನಿನ್ನೆ ಕಾಯಿಪಲ್ಯದಾಗ. ಅದು ಪಾಲಕ್ ಸೊಪ್ಪು ರೀ, ಒಂದು ಸೀಡು ಅದು ನೀರೊಳಗೆ ಹಾಕಿ ಹೆಚ್ಚಿಟ್ಟೀನಿ ರೀ. ಆಮೇಲೆ ಇಲ್ಲಿ ಸೊಪ್ಪನ್ನು ಬೇಳೆ ಸಾರು ಮಾಡಕ್ಕೆ ರೀ ಇಲ್ಲಿ ಇವನ್ನ ಟಮಾಟಿ ಹಣ್ಣು, ಆಮೇಲೆ ಬೆಳ್ಳುಳ್ಳಿ, ಕರಿಬೇವು ಹಾಕಿಟ್ಟೀನಿ ರೀ. ಇದಕ್ಕೆ ಸೊಪ್ಪು ಬೇಳೆ ಎಲ್ಲ ಹಾಕಿ ಕುದಿಯಕ್ಕೆ ಇಟ್ಬಿಡ್ತೀನಿ ರೀ. ಈಗ ನೋಡಿರಿ, ಬ್ಯಾಳೆ ಕುದಿಯೋ ಮಟ್ಟ ನಾನಿಲ್ಲಿ ಕಿರಿಕ್ಸಲ್ಲಿ ತೊಗೊಂಬಿದ್ನಲ್ಲ ರೀ ನಿನ್ನೆ ರಾತ್ರಿ, ಒಂದು ಮೂರು ಸೀಟ್ ತೊಗೊಂಬಿದ್ದೆ ರೀ. ಅವನ್ನ ಈಗ ಸೋಸಿದೆ ರೀ. ಈಗ ಸಾರು ಒಗ್ಗರಣೆ ಕೊಟ್ಟು ಕಿರಿಕ್ಸಲ್ಲಿ ಪಲ್ಯ ಮಾಡಿಬಿಡ್ತೀನಿ ರೀ ಸ್ವಚ್ಛ ತೊಳೆದು. ನೋಡಿರಿ, ಬ್ಯಾಳೆನ ಎಷ್ಟು ಹಣ್ಣು ಕುದ್ಬಿಟ್ಟವ್ರಿ. ಈಗ ಇದನ್ನು ಮಸ್ತ್ ಫಸ್ಟ್ ಒಗ್ಗರಣೆ ಕೊಟ್ಟು ಆಮೇಲೆ ಓ Very good morning.
Good morning. ಏನ್ ಮಾಡತ್ತಿ ಮಮ್ಮಿ?
ಬೆಳಿಗ್ಗೆ ಎದ್ದು ಈಗ ಅನ್ನ ಮಾಡಿದೆ, ಸಾರು ಮಾಡಿದೆ.
ಹ್ಮ್
ನಿನ್ನೆ ಎಲ್ಲ ಸೊಪ್ಪು ತೊಗೊಂಡಿದ್ನಲ್ಲ, ಪಾಲಕ್ ಸೊಪ್ಪು ಅದನ್ನೆಲ್ಲ ಹಾಕಿ ಸಾರು ಮಾಡಿದೆ.
ಹ್ಮ್
ಈಗ ರೊಟ್ಟಿ ಮಾಡಾಕತ್ತೀನಿ.
ಹ್ಮ್
ಮತ್ತು ಇವತ್ತು ನಮ್ಮ ಮನೆಗೆ ಗೆಸ್ಟ್ ಬರಾಕತ್ತಾರ.
ಯಾರು?
ಯಾರಪ್ಪ ಅಂತಂದು ಹೇಳಿದ್ರೆ ಮಾಮೂರು ಬರಾಕತ್ತಾರ.
ಯಾರು?
ಖಾದರ್ ಮಾಮು, ಖಾದರ್ ಮಾಮನ ಹೆಂಡತಿ ಮತ್ತು ಪಾಪು ಬರಾಕತ್ತಾರ.
ಪಾಪು. ಹ್ಮ್
ಅದಕ್ಕೆ ಅವ್ರು ಬರೋದ್ರೊಳಗೆ ಸ್ವಲ್ಪ ಲಗು ಲಗು ಅಡುಗೆ ಮಾಡ್ಕಿಟ್ಟು ಅವ್ರಿಗೆ ಸ್ವಲ್ಪ ಹಾಸ್ಪಿಟಲ್ ಕರ್ಕೊಂಡು ಹೋಗೋದೈತಿ.
ಹ್ಮ್ ಹ್ಮ್
ಹಾಗಾಗಿ ಆ ಹಾಸ್ಪಿಟಲ್ಗೆ ಹೋಗ್ಬೇಕು, ಬಾಲಾಜಿ ಹಾಸ್ಪಿಟಲ್ಗೆ.
ಹ್ಮ್ ಹ್ಮ್
ಅದಕ್ಕೆ ಲಗು ಲಗು ಅಡುಗೆ ಮಾಡಾಕತ್ತೀನಿ ನೋಡಿ ಈಗ ನಾನು.
ಮಮ್ಮಿ, ಅವ್ರು ಇವತ್ತು ಇಲ್ಲೇ ಇರ್ತಾರೇನ ಏನು ಹೋಗ್ತಾರ?
ಹಾಂ ಇರ್ತಾರ
ಯಾವಾಗ? ಎಷ್ಟು ದಿನ?
ಇರ್ತಾರ, ಮಾಮಂದು ಕೆಲಸ ಐತಲ್ಲಿ.
ಹಾಂ,
ಅದಕ್ಕೆ ಒಂದಿನ ಇಲ್ಲ ನಾಳೆ ಹೋಗ್ಬೋದು, ಇಲ್ಲ ನಾಡ್ದು ಹೋಗ್ಬೋದು.
ಹೌದೇನಾ?
ಹ್ಞೂ
ಹ್ಞೂ.
ಇವಾಗ ನೋಡ್ರಿ, ಮನೆಗಿನ ಕೆಲಸ ಎಲ್ಲ ಮುಗೀತ್ರಿಪ್ಪ. ಇವಾಗ ನಾವೆಲ್ಲಿ ಹೊಂಟಿವಪ್ಪ ಅಂತ ಹೇಳಿದ್ರ ಸ್ವಲ್ಪ ಸ್ಟೇಷನ್ ರೋಡ್ ಕಡೆ ಹೊಂಟೀವ್ರಿ. ಯಾಕಂದ್ರ ಅಲ್ಲೊಂದು ಅಂಗಡಿಗೆ ಹೋಗಿ ಒಂದು ವೈರ್ ತಗೋಬೇಕ್ರಿ, ಚಾರ್ಜರ್ ವೈಯರ್. ಹಂಗಾಗಿ ತಗೊಳಕ ನಮ್ಮ ಮನೆಯವರು, ಮತ್ತ ನಾನ ಇಲ್ಲಿ ತಮ್ಮನ್ನ ಅಲ್ರಿ, ತಮ್ಮನ್ನ ನಾವೆಲ್ಲಾರು ಕೂಡಿ ಹೊಂಟೀವಿ ನೋಡ್ರಿ. ರೀ ಅಲ್ಲಿ ನೋಡ್ರಿ, ಲಾರಿ ಮೇಲೆ ಏನ್ ಬರ್ದಾರ ಹಿಂದ, ಹಬಿರ್ಕಪ್ಪ ಅಪ್ಪಿ ಎಲ್ಲೋ ನೀನು ಮುಟ್ಟಿಲ್ಲ ಅಂತ್ರಿ.
ಹಾ, ಅದ್ರಕೊಬ್ಬ.
ಮತ್ತ ಅವ್ರ ಹೊಟ್ಬೇನೆ ಅವ್ರಿಗ್ರಿ.
ಹೌದು, ಮತ್ತೆ
ರೇಷ್ಮಾ ಬಂದ್ರಾಮ?
ಹಾ ಹಾ ಬಂದ್ವಿ ನೋಡ್ರಿ.
ಹೌದಾ?
ಹನ್ನೊಂದುವರೆ ಆಗಿತ್ತು ಬಂದಾಗ.
ಹೌದಣ್ಣ, ನಾವು ಸ್ವಲ್ಪ ಹೊರಗೆ ಹೋಗಿದ್ದೀವ.
ಹಾ,
ಅವು ಇವನ್ ತೊಗೊಂಬರ ಕೇಬಲ್ ಅವನ. ಚಲೋ ಆತ್ ಬಿಡ. ಏಯ್ ಗುಂಡ, ಅಡಿಗೆ ಸಾಮಾನು ಸಿಕ್ವ?
ಆತ ಆಟ ಸಾಮಾನ್ ಸಿಕ್ಬಿಟ್ಟವತ್ತು. ಹಾ, ಸಿಕ್ಕು.
ಹ್ಮ್ ಚಲೋ ಆತ್ ಬಿಡ. ಊಟ ಮಾಡಿದ್ರ ನೀವು? ಆ ಸಿಕ್ವ ಅಡಿಗೆ ಸಾಮಾನ? ಹಾ
ಸಿಕ್ಕಾವಂತೆ. ಗ್ಯಾಸ್ ಸಿಕ್ಕೈತಿ, ಅಡ್ಗೆ ಮಾಡಪ್ಪ, ಅಡ್ಗೆ ಮಾಡ್ಲಕ್ಕ.
ಏನ್ ಬೇಕಾವ ಎಲ್ಲ ಬಂಡೆ ಸಾಮಾನ್ ತಗೊಂಬರ್ಲೆ, ಮುಸುರು ತಿಕ್ಕು ಅಂತೆ.
ಉಂಡ್ರ ರೇಷ್ಮಾ ನೀವು?
ಹ್ಞೂ ಚಾಚಿ, ಊಟ ಮಾಡಿದ್ವಿ.
ಕಾದರ್ ನೀವು ಉಂಡೆ?
ಊಟ ಮಾಡಿ.
ಹ್ಞೂ, ಮಾಡ್ತೇನೆ ಮಾಡ್ತೇನೆ.
ನೀವು ಊಟ ಮಾಡೋಗ್ರಿ.
ಇವಾಗ ನೋಡ್ರಿಪ್ಪ, ನಾವಂತ್ರ ಈಗ ದವಾಖಾನಿಗೆ ಬಂದಿರಿ. ಇಲ್ಲಿ ಅವ್ರಿಗೆ ಫೋನ್ ಹಚ್ಚಿದ್ರಿ ನಾವು. ಹುಬ್ಳಿಗೆ ಹೋಗಿ ಬಂದ ತಕ್ಷಣ ಅವ್ರು ಊಟಕ್ಕೆ ಹೋಗಿದ್ರಂತ್ರಿ, ಒಂದೂವರೆಗೆ ಬಾ ಅಂತ ಹೇಳಿದ್ರ. ಹಂಗಾಗಿ ನಾವೆಲ್ಲರೂ ಈಗ ದವಾಖಾನಿಗೆ ಬಂದಿ ನೋಡ್ರಿ, ಬಾಲಾಜಿ ಅವ್ರ ದವಾಖಾನಿಗೆ ಹೋಗೋಣ್ರಿ. ಒಳಗೆ ಹೋಗಿ ತೋರಿಸ್ಕೊಂಡು ಬರೋಣ್ರಿ. ಫೈನಲಿ ನೋಡ್ರಿ, ಈಗ ನಾವು ದವಾಖಾನೆ ಒಳಗಂತ್ರ ಬಂದಿರಪ್ಪ, ಬಂದು ಚೀಟಿ ಮಾಡ್ಸಿದೀವಿ ರೀ. ನಿನ್ನೆ ಇಪ್ಪತ್ತು ನಂಬರ್ ಪಾಳೆ ಅಂತಂದು ಹೇಳಿದ್ರಿ, ಆದ್ರೆ ಇವಾಗ ನೋಡಿದ್ರ ಫುಲ್ ಅಂದ್ರೆ ಫುಲ್ ರಶ್ ಐತ್ರಿ ಒಳಗೆ. ಸ್ವಲ್ಪ ಹೊತ್ತು ವೇಟ್ ಮಾಡ್ರಿ ಅನ್ನಕತ್ತಾರ. ನಾವು ನೋಡಿದ್ರ ಆ ಹುಡುಗನ್ ಕರ್ಕೊಂಬಂದ್ವಿ, ಅವ ನೋಡಿದ್ರೆ ಸುಮ್ ಕುಂದ್ರಂಗಿಲ್ಲ ಏನಿಲ್ಲ. ನೋಡೋಣ್ರಿ, ಕುಂತೀವ್ರಿ, ಯಾವಾಗ ಬರ್ತೈತಿ ನೋಡೋಣ್ರಿ ಪಾಳೆ. ಆಮೇಲೆ ಇಲ್ಲೇ ನೋಡ್ರಿ, ಇಲ್ಲಿ ಹ್ಮ್ ದವಾಖಾನೆ ಎದುರುಗಡೆನ ಕ್ರೀಡಾಂಗಣ ಐತ್ರಿ ಇಲ್ಲಿ. ಆಮೇಲೆ ಇಲ್ಲೇ ಬಾಜುನ bus stand, Hosur bus stand. ನಾವ್ ಇಲ್ಲಿ ಭಾಳ ಸಲ ಎದಕ್ಕ ಊರಿಗೆ ಹೋಗ್ ಮುಂದೆ ಇಲ್ಲೇ ಹೊಸೂರು ಬಸ್ ಸ್ಟ್ಯಾಂಡಿಗೆ ಬರ್ತೀವಿ. ಹೊಸೂರು ಬಸ್ ಸ್ಟ್ಯಾಂಡ್ ನೋಡಿದ್ರೆ ಏನ್ ನೆನ್ಪ್ ಬರ್ತೈತಿ?
ಹೂವಿನ ಹಡಗಲಿ.
ಗದಗ, ಗದಗ್ಲಿಂತ್ರ ಮುಂಡ್ರಿಗಿ, ಮುಂಡ್ರಿಗ್ಲಿಂತ್ರ ಹೂವಿನಡಗಲಿ, ಅವ ಬಸ್ಸ ನೆನಪು ಬರ್ತಾವ ನೋಡ್ರಿ ಇವು ನಮ್ಮ ಮಕ್ಳಿಗೆ.